BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನುಡಿದಂತೆ ನಡೀತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ರಾಜ್ಯದಲ್ಲಿ ಯಡಿಯೂರಪ್ಪನವ್ರಿಗೆ ಮಾತ್ರ, ಯಡಿಯೂರಪ್ಪನವ್ರಿಗೆ ಮಾತ್ರ. ಹಾಗಾಗಿ ಒಬ್ಬ ರೈತನ ಕೆಳಮಗನ ಬಂದಿದ್ದಾನೆ, ತಾವೇನು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೀರಿ. ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ತಮ್ಮ ಮನವಿಯನ್ನ ಸಲ್ಲಿಸಬೇಕು ಅನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೀರಿ. ನಾನು ಕೂಡ ಆ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪ್ರಯತ್ನ ಮಾಡೋದಷ್ಟೇ ಅಲ್ಲ, ಆ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥ ಕೆಲಸ ನಮ್ಮ ಕೇಂದ್ರ ಸಚಿವರು ಮಾತಾಡಿ ಅವ್ರನ್ನ ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ನಿಜವಾಗ್ಲೂ ಕೂಡ ತುಂಬಾ ಸಂತೋಷ ಆಗಿದೆ. ನಾನು ಆಗಲೇ ಹೇಳಿದಾಗೆ ನಾನು ಹೋರಾಟಕ್ಕೆ ದುರುಕ್ ಧುಮುಕ್ಬೇಕಾದ್ರೆ ನಿನ್ನೆ ದಿನ ಮೊನ್ನೆ ದಿನ ಅನೇಕ ದೂರವಾಣಿ ಕರೆಗಳು ಬಂತು. ಕೆಲವರು ಮಾಲೀಕರು ಕೂಡ ಫೋನ್ ಮಾಡಿದ್ರು, ಇಲ್ಲ ಅಂತೇನಿಲ್ಲ. ಕೆಲವು ಅಧಿಕಾರಿಗಳು ಕೂಡ ಫೋನ್ ಮಾಡಿ, ವಿಜಯೇಂದ್ರ ದಯವಿಟ್ಟು ಹೋಗಬೇಡಿ, ಅಲ್ಲಿ ಕೇಂದ್ರ ಸರ್ಕಾರವನ್ನು ಕಟ್ಟಾಕ್ತಕ್ಕಂಥ ಕೆಲಸ ಮಾಡ್ತಾರೆ, ಈ ರೀತಿ ಅನೇಕ ವಿಚಾರಗಳನ್ನ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಾನು ಯಡಿಯೂರಪ್ಪರ ಮಗ ಆಗಿ ಇವತ್ತು ಅವ್ರಿವ್ರು ಮಾತಾಡ್ಕೊಂಡು ಬೆಂಗಳೂರಲ್ಲಿ ಕೂತ್ಕೊಂಡು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ಆ ಭಗವಂತನು ಕೂಡ ನನ್ನನ್ನು ಕ್ಷಮಿಸುದಿಲ್ಲ, ಭಗವಂತನು ಕೂಡ ನನ್ನನ್ನು ಕ್ಷಮಿಸುದಿಲ್ಲ. ಯಾರು ಅಡ್ಡ ಬಂದ್ರು ಸಹ ನಾನು ಬೆಳಗಾವಿಗೆ ಹೋಗ್ತೇನೆ, ಕೊಲ್ಲಾಪುರಕ್ಕೆ ಹೋಗೇ ಹೋಗ್ತೇನೆ, ಅಲ್ಲಿ ರೈತ ಸಂಘಟನೆಗಳ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತೇನೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೇನೆ ಅನ್ನುವ ಮಾತನ್ನು ಹೇಳಿದ್ರೆ ನನಗೆ ಸಂತೋಷ ಆಗಿದೆ. ಪಾಪ ನಮ್ಮ ರೈತರು ಬಹಳ ನೋವಿತ್ತು, ಮಾಧ್ಯಮದವರು ಕೂಡ ನಮಗೆ ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ನಿನ್ನೆ ದಿನ ಪಾಪ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಇಡೀ ದಿನ ರಾತ್ರಿ ಒಂದ್ ಗಂಟೆ ಆದ್ರೂ ಕೂಡ ಎಲ್ಲ ಎಲ್ಲರೂ ರೆಕಾರ್ಡಿಂಗ್ ಮಾಡ್ತಾ ಇದ್ರು. ಇಡೀ ರಾತ್ರಿ ಹೊತ್ತು ತಮ್ಮ ಜೊತೆಲಿದ್ದು ಇವತ್ತು ಕೂಡ ಇದ್ದು ಈ ಪ್ರಚಾರ ಇವತ್ತು ಈ ಕಾರ್ಯಕ್ರಮ ನೇರವಾಗಿ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಕಬ್ಬು ಬೆಳೆಗಾರರ ಪರವಾಗಿ ನಮ್ಮ ಮಾಧ್ಯಮದ ಸ್ನೇಹಿತರು ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅವರು ಕೂಡ ತಮ್ಮ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ತಾ, ನಾನು ಇವತ್ತು ಸಂಜೆ ಬೆಳಗಾವಿಗೆ ನಾನು ಬೆಂಗಳೂರಿಗೆ ತೆರಳುತ್ತಾ ಇದ್ದೇನೆ. ಇವತ್ತು ಎಚ್ ಕೆ ಪಾಟೀಲ್ ಅವರಾಗ್ಲಿ ಸಚಿವರಲ್ಲಿ ಯಾರೇ ಬರ್ಲಿ, ಅವ್ರು ಏನು ನಿಮ್ ಜೊತೆ ಚರ್ಚೆ ಮಾಡ್ತಾರೆ. ಅಂತಿಮವಾಗಿ ನಮ್ಮ ಸ್ವಾಮಿಯವರು, ನಮ್ಮ ಪೂಜಾರವರು, ನೀವು ಇವತ್ತೇನ್ ತೀರ್ಮಾನ ಮಾಡ್ತೀರಿ, ಹೋರಾಟ ಮಾಡ್ಬೇಕಾ, ಹೋರಾಟ ಮುಂದುವರಿಸ್ಬೇಕಾ, ಅಥವಾ ನೀವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡ್ರು ಸಹ ನಾನು ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಡ್ತೇನೆ. ನಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ನಿಮ್ಮ ಸಹಕಾರವನ್ನು ಕೊಡ್ಬೇಕು ಆ ನಿಟ್ಟಿನಲ್ಲೂ ಕೂಡ ನಾನು ನೀಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ನಾನು ಬೆಳಗಾವಿಗೆ ತೆರಳಿ ನಮ್ಮ ಲಕ್ಕಪ್ಪನವರು ಏನು ಲಕ್ಕಪ್ಪ ಮೊನ್ನೆ ದಿನ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಯಾಕೆ ಲಕ್ಕಪ್ಪನವರು ಬೇಸರ ಆಯ್ತು ಅಂತ ಹೇಳಿದ್ರೆ, ನಾಲ್ಕೈದು ದಿನ ಕಳೆದ್ರು ಸಹ ಇವತ್ತು ಸರ್ಕಾರದವರು ಇವತ್ತು ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಅಂತ ಹೇಳಿ ನೋವಿನಿಂದ ವಿಷ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ರು. ಆದ್ರೆ ಅನ್ಯಾಯ ಅಂತ ಹೇಳಿದ್ರೆ ಅವರ ಕುಟುಂಬದ ಸದಸ್ಯರು ಕೂಡ ಗೊತ್ತಾಗದ ರೀತಿಯಲ್ಲಿ ಲಕ್ಕಪ್ಪನವ್ರು ತೆಗೆದುಕೊಂಡೋಗಿ ಬೆಳಗಾವಿ ಆಸ್ಪತ್ರೆ ದಾಖಲು ಮಾಡಿದ್ದಾರೆ. ಆಗ ನಾನು ಬೆಳಗಾವಿಗೆ ಹೋಗಿ ಲಕ್ಕಪ್ಪನ ಆರೋಗ್ಯವನ್ನು ಕೂಡ ವಿಚಾರಿಸಿ ಆಮೇಲೆ ಬೆಂಗಳೂರಿಗೆ ತೆರಳುತ್ತೇನೆ. ಅದು ಎಲ್ಲೇ ಇದ್ರೂ ಕೂಡ ನಿಮ್ಮ ಹೋರಾಟಕ್ಕೆ ನಾನು ಬೆಂಬಲ ಇರ್ತದೆ, ಸಂಪೂರ್ಣ ಬೆಂಬಲ ಇರ್ತದೆ. ಕೇಂದ್ರ ಸರ್ಕಾರದ ಜೊತೆ ಕೂಡ ನಾನು ಮಾತನಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೇಗೆ ಇರಲಿ ಅಂತ ಹೇಳಿ ನನಗೆ ತುಂಬಾ ಸಂತೋಷ ಆಯ್ತು. ನಿನ್ನೆ ಬಂದಾಗ ನಿಮ್ ಜೊತೆ ನಾನು ರೊಟ್ಟಿ ತಿಂದು ಬುತ್ತಿ ತಿಂದು ಹೋದೆ, ಇವತ್ತು ಕೂಡ ಊಟ ಮಾಡ್ಕೊಂಡು ಹೋಗ್ತೇನೆ. ಆದ್ರೆ ನೀವು ತೋರಿಸಂತ ಪ್ರೀತಿ, ನಮ್ಮ ಕಬ್ಬು ಬೆಳೆಗಾರರು ರೈತ ಮುಖಂಡರ ತೋರಿಸಿರ್ತಕ್ಕಂಥ ಪ್ರೀತಿ ನನ್ನ ಜೀವನದುದ್ದ ಕೂಡ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಹೇಳ್ತಾ, ತಮ್ಮ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ಜಯ ಸಿಗ್ಲಿ ಅನ್ನುವ ವಿಶ್ವಾಸದ ಸಂದರ್ಭ ವ್ಯಕ್ತಪಡಿಸ್ತಾ, ಪರಮ ಪೂಜ್ಯ ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನ ತಿಳಿಸಿ, ನಮ್ಮ ಕಬ್ಬು ಬೆಳೆಗಾರರು ಗೌರವಾನ್ವಿತ ಸಚಿವರುಗಳು ಬಂದಾಗ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ, ತಮ್ಮಲ್ಲಿ ಸಚಿವರಿಗೆ ಅಪಮಾನ ಮಾಡುವಂತ ಕೆಲಸ ಆಗ್ಬಾರ್ದು, ಅವರಿಗೆ ಅಪಮಾನ ಮಾಡುವಂತ ಕೆಲಸ ಆಗ್ಬಾರ್ದು. ನಾವು ಒಳ್ಳೆ ಭಾಷೆಯಲ್ಲಿ ಅವರನ್ನ ಅರ್ಥೈಸಿ ಅರ್ಥ ಮಾಡಿಸಿ ಅವರ ವಿಶ್ವಾಸನ ಗೆದ್ದು ನಮ್ಗೆ ಒಟ್ಟಾರೆಯಾಗಿ ನಮ್ಗೆ ಕೆಲಸ ಆಗ್ಬೇಕು, ನಮ್ಮ ರೈತರ ಬದುಕು ಹಸನಾಗ್ಬೇಕು, ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗ್ಬೇಕು. ಆ ನಿಟ್ಟಿನಲ್ಲಿ ನಾವು ಒತ್ತಡ ಹಾಕೋಣ ಅನ್ನೋ ಮಾತನ್ನ ಹೇಳ್ತಾ ಮತ್ತೆ ಮತ್ತೆ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆ.